ನಮಸ್ತೆ ಮಾತೆರೆಗ್ಲ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ವಿಡಿಯೋದಲ್ಲಿ ಆಟಿ ತಿಂಗಳು ಯಾಕೆ ವಿಶೇಷ ಅಂತ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡು ಬರುವ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ಗದ್ದೆ ಬೇಸಾಯದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಹಾಗೆಯೇ ಸರಿ ಒಂದು ವರ್ಷ ಹಿಂದೆ ನನ್ನ ಅಜ್ಜಿ, ಅಂದರೆ ನನ್ನ ಅಮ್ಮನ ಅಮ್ಮ, ಅವರು ಈ ಗದ್ದೆ ಬೇಸಾಯದ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಜೊತೆ ಒಂದು ಮಾಹಿತಿಗಳನ್ನೆಲ್ಲ ಹಂಚಿಕೊಂಡಿದ್ದಾರೆ. ಅಂದರೆ ಅವರು ಅವರ ಕಾಲದಲ್ಲಿ ಗದ್ದೆ ಬೇಸಾಯ ಮಾಡ್ತಾಯಿದ್ರು. ಅವರು ಪಟ್ಟಿರುವಂಥ ಶ್ರಮಗಳನ್ನು, ಅವರ ಕೆಲಸಗಳನ್ನು ಎಲ್ಲ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಎರಡು ವಿಡಿಯೋ ಉಂಟು. ಆ ವಿಡಿಯೋ ನೋಡದವರು ಈ ವಿಡಿಯೋದ ಕೊನೆಯಲ್ಲಿ ಆ ವಿಡಿಯೋ ಕೊಟ್ಟಿರ್ತೇನೆ ಸ್ನೇಹಿತರೆ. ಒಂದು ಸರ್ತಿ ಆ ವಿಡಿಯೋವನ್ನು ಕೂಡ ನೋಡಿಕೊಂಡು ಬನ್ನಿ. ಹಾಗೆಯೇ ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಆಟಿ ತಿಂಗಳು ಯಾಕೆ ವಿಶೇಷ ಅಂತ ನೋಡಿಕೊಂಡು ಬರುವ ಬನ್ನಿ. ಮಾರ್ಷೆ ನಮಸ್ತೆ. ಮಾರ್ಷೆ, ಮಾರ್ಷೆ ಹೆಸರು ಹೇಗೆ ಮಾರ್ಷೆ?
ಅಚ್ಯುತ ಮಣಿಯಾಣಿ.
ಆಟಿ ತಿಂಗಳು ಯಾಕೆ ವಿಶೇಷ? ಮಳೆ ಜೋರು ಇರ್ತದೆ.
ಮಳೆ ಜೋರು. ಆಗ ಯಾವ ಕೆಲಸ ಇರುವುದಿಲ್ಲ ಯಾರಿಗೂ ಸಹ. ಮತ್ತೆ ಏನಾದರೂ ತಿನ್ನಲಿಕ್ಕೆ ಭಯಂಕರ ಕಷ್ಟ ಆ ತಿಂಗಳಲ್ಲಿ. ಹೊರಗೆ ಹೋಗ್ಲಿಕ್ಕೆ ಮೊದಲ ಲೆಕ್ಕದಲ್ಲಿ ಹೊರಗೆ ಹೋಗ್ಲಿಕ್ಕೆ ಇದು ಇದಿಲ್ಲ, ಅಂದ್ರೆ ಅಷ್ಟು ಮಳೆ ಜೋರು.
ಅಂದ್ರೆ ಹಿಂದಿನ ಕಾಲ.
ಹಿಂದಿನ ಕಾಲದಲ್ಲಿ ತಿನ್ಲಿಕ್ಕೆ ಏನಿಲ್ಲ, ಮನೆಯಲ್ಲಿ ಇದು ಹಲಸಿನ ಕಾಯಿ ಇದನ್ನು ಒಣಗಿಟ್ಟು ಅದು ತಿನ್ನುವುದು, ಮತ್ತೆ ಈ ರಾಯರು ತಿಂದು ಭಯಂಕರ ಕಷ್ಟ ಅದು ಜೀವನ ಅದು ಒಂದು ತಿಂಗಳು.
ಬೇಸಾಯ ಎಲ್ಲ ಮುಗ್ದಿರ್ತದೆ, ಯಾರಿಗೂ ಕೆಲಸ ಇರುವುದಿಲ್ಲ, ಕೆಲಸ ಹಣ ಕೂಡ ಇರುವುದಿಲ್ಲ,
ಇರುವುದಿಲ್ಲ. ತಿನ್ಲಿಕ್ಕೆ ಮನೆಯಲ್ಲಿ ಇಲ್ಲ, ಏನಿಲ್ಲ, ಮತ್ತೆ ಶಾಂತ ಈ ಹಲಸಿನ ಕಾಯಿ ಅದೆಲ್ಲ ಇದು ನೀರು ಹಾಕಿರುವುದು, ಮತ್ತೆ ಅದೆಲ್ಲ ತಿನ್ನುವ ಅಂತ ಪರಿಸ್ಥಿತಿ.
ಏನಿಲ್ಲ.
ಈಗೆಲ್ಲ ತೊಂದರೆ ಇಲ್ಲ, ಮೊದಲ ಕಾಲ ಹಾಗೆ.
ಅಂದ್ರೆ ಆಟಿ ತಿಂಗಳು ಬಂತು ಅಂತ ಹೇಳಿದ್ರೆ ಈ ಬೇಸಾಯದ ಎಲ್ಲ ಕೆಲಸ ಕೂಡ
ಎಲ್ಲ
ಎಲ್ಲ ಮುಗ್ದು,
ಯಾವ ಕೆಲಸನೂ ಇರುವುದಿಲ್ಲ.
ಇರುವುದಿಲ್ಲ, ಅಷ್ಟು ಜೋರು ಮಳೆ ಬರ್ತದೆ, ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಆಟಿ ತಿಂಗಳಲ್ಲಿ ಈ ಪಾಲೆ ತೆಗೆದ ಕಷಾಯ ಕುಡಿಯುವುದು ಅಂತ ಹೇಳ್ತಾರಲ್ಲ, ಅದು ಯಾಕೆ ಆಟಿ ತಿಂಗಳಲ್ಲಿ?
ಅದು ಅಂದ್ರೆ ಮೊದಲೆಲ್ಲ ಈಗೆಲ್ಲ ಮದ್ದು ಎಲ್ಲ ಆಸ್ಪತ್ರೆ ಇತ್ತು, ಮೊದಲು ಹಾಗೆ ಇರಲಿಲ್ಲ. ಆ ಪಾಲದ ಕೆತ್ತ ಕಷಾಯ ಒಂದು ಕುಡಿದ್ರೆ ಅದು ಒಂದು ವರ್ಷಕ್ಕೆ ಸಾಕಾಗ್ತದೆ ಮನುಷ್ಯನಿಗೆ, ನಂಬಿಕೆ ಅದು ಸರಿ ಆಗ್ತದೆ. ನೋಡಿ, ಹೂವಲ್ಲಿ ಕಾಣ್ತದೆ ಪಾಲದ
ಅಂದ್ರೆ ಪಾಲೆ ಅಂದ್ರೆ ಅದಕ್ಕೆ ಹೇಗೆ ಹೆಸರು ಬಲ್ಯಂದ್ರ?
ಹೌದು,
ಅದು ಆ ಒಂದು ದಿನ ಮಾತ್ರ ಏನು ವಿಷಯ ಇಲ್ಲ.
ಅದು ಆಟಿ ಅಮಾವಾಸ್ಯೆ ದಿವಸ ಬೆಳಿಗ್ಗೆ ಯಾರಿಗೆ ಕಾರದ ಮೊದಲು ಹೋಗಿ ಎತ್ತಿ ತರಬೇಕು.
ಹೌದು,
ಅದು ಬರೀ ಬಟ್ಟೆ ಹಾಕ್ಲಿಕ್ಕಿಲ್ಲ.
ಹೌದು,
ಈಗ ಲೆಕ್ಕ.
ಇದರಲ್ಲಿ ಹೋಗ್ಬೇಕಂತ
ಬೇರೆ ಸಮಯದಲ್ಲಿ ಅದು ವಿಷ ಆಗಿರ್ತದೆ.
ಹೌದು,
ಆ ದಿನ ಇದು ಔಷಧಿಯ ಗುಣ ಆ ಮರಕ್ಕೆ ಹೆಚ್ಚಂತೆ. ಹಾಗೆ ಕುಡಿದ್ರೆ ಈ ವಿಷ ಜಂತುಗಳೇನೋ ಯಾದ್ರೂ ವಿಷವನ್ನು ಕೂಡ ಇದು ತಡೆಯುವಂತಹ ಶಕ್ತಿ ಆ ಮರಕ್ಕೆ ಆ ಹಾಲಿಗೆ ಉಂಟು.
ಅಂದ್ರೆ ನಾವು ಬಲ್ಯಂದ್ರ ಗಿಡವನ್ನು ಬೇರೆ ದಿನ ಪೂಜಿಸುವುದು ಅಂದ್ರೆ ದೀಪಾವಳಿ, ಬಲಿಯಂದ್ರ ಅಂತ ನಾವು ಕೂಗ್ಲಿಕ್ಕೆ ಉಂಟು.
ದೀಪಾವಳಿ
ಅದು ಯಾಕೆ ಅದೇ ಗಿಡ ಅಲ್ವಾ ಇದು ಕೂಡ?
ಅದು ಬಲಿಯಂದ್ರ ಅಂದ್ರೆ ಬಲಿಯಂದ್ರನ ಒಂದು ನೆನಪಿಗಾಗಿ ಅವತ್ತು ಅದನ್ನು ಪೂಜಿಸ್ತಾರೆ.
ಬಲಿ ಚಕ್ರವರ್ತಿ, ವಾಮನ ಕಥೆ, ಇದು ಎಲ್ಲ ನಮ್ಮ ಈ ತುಳುನಾಡಿನ ಒಂದು ಕತೆ ಕೂಡ ಅದು.
ಹೌದು.
ನಂಬಿಕೆ.
3 ದಿವಸ ಎಲ್ಲ ಮನೆಗಳಿಗೆ ಬಂದು ಹೋಗ್ತಾನೆ ಅಂತ ಒಂದು ವಿಶ್ವಾಸ.
ಅದೇ ಅದೇ ಅದೇ.
ಮತ್ತೆ ಭತ್ತ ದಿವಸ ನಾವು ನವರಾತ್ರಿಯ ಸಮಯದಲ್ಲಿ ಬಲಿಯಂದ್ರದ ಒಂದು ಇದನ್ನು ಕೋಲು, ಒಂದು ಸಸಿ, ಸಸಿ ಅಲ್ಲ, ಅದು ಕೋಲನ್ನು ತೆಗೆದು ಇಲ್ಲಿ 3 ಕವರ್ ಇರ್ತದೆ, ಅದನ್ನು ಗದ್ದೆಯಲ್ಲಿ ನೆಡ್ಲಿಕ್ಕುಂಟು, ಇದು ಊರ್ಲಿಕ್ಕುಂಟು.
ಹಾ ಹಾ ಹಾ
ಊರಿ ಅದರ ಮೇಲೆ ಒಂದು ದೀಪ ಎಲ್ಲ ಹಾಕಿ ಅದನ್ನು ಸಿಂಗಾರ ಮಾಡಿ ಎಲ್ಲ ಇಡುವ ಕ್ರಮ ಉಂಟು.
ಹಾ
ಮತ್ತೆ ಇನ್ನೊಂದು ವಿಶೇಷ ಉಂಟು, ಆಟಿ ತಿಂಗಳಲ್ಲಿ ಆಟಿ ಕೆಳಗೆ ಅಂತ, ಆಟಿ ಕೆಳಗೆ ಅದು ಆ ಮನೆಗೆ ಬಂದ ಮಾರಿಯನ್ನು ದೂರ ಮಾಡಿಕೊಂಡು
ಆಟಿಕೆಳಂಜ. ಹಾ ಹಾ
ದೂರ ಮಾಡು.
ಬರೋದು.
ಹಾ ಹಾ
ಅದು ಆಟಿ ತಿಂಗಳ ಒಂದು ತಿಂಗಳು ಮಾತ್ರ ಪ್ರತಿ ಮನೆಗೆ ಹೋಗ್ಬೇಕು, ಹೋಗ್ತಾರೆ ಅವರು.
ಹಾ ಹಾ ಬೇರೆ ಇಲ್ಲ. ಅದೇ
ಆ ಒಂದು ವೇಷ ಹಾಕಿ ಆಟಿ ಹಾಕಿ ಅದು ಒಂದು ನಾಲ್ಕೈದು, ಮೂರು ನಾಲ್ಕು ಜನ ಇರ್ತಾರೆ.
ಅದರಲ್ಲಿ ಎಷ್ಟು ಜನ ಇರ್ತಾರೆ? ಹಾ ಹಾ
ಮೊದಲೆಲ್ಲ ಕಲ್ಯಾಣ ಹೋಗ್ತಾ ಇದ್ದಾರೆ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಆದರೂ ಈಗ ಸ್ವಲ್ಪ ಹೋಗ್ತಾರೆ. ಅಲ್ಲ, ಆ ಮನೆಗೆ ಆ ತಿಂಗಳಿಗೆ ಬಂದ ಮನೆಗೆ ಬಂದ ಮಾರಿಯನ್ನು ಓಡಿಸುವುದು ಅಂತ ಒಂದು ನಂಬಿಕೆ ಹಾಗೆ.
ಅದೇ ಅದೇ. ಮತ್ತೆ ಆಟಿಕೂಟ ಅಂತ ಹೇಳ್ತಾರೆ,
ಅದೆಲ್ಲ ಈಗ ಶುರುವಾದಷ್ಟೇ,
ಇದು ಈಗ ಶುರುವಾದ.
ಒಂದು ಗಮ್ಮತ್ತು.
ಗಮ್ಮತ್ತು. ಹೌದು,
ಈಗ ಮೊದಲೆಲ್ಲ ಬೇಸಾಯ, ಈಗ ಬೇಸಾಯ ಇಲ್ಲಲ್ಲ ಸ್ವಾಮಿ.
ಹೌದು
ಈಗ ಈಗಿನ ಸಣ್ಣ ಮಕ್ಕಳಿಗೆ ಏನು ಗದ್ದೆ ಅಂತ ಗೊತ್ತಾಗಬೇಕಲ್ಲ, ಆಗ ಒಂದು ಕ್ರೀಡಾ ಕೂಡ ಮಾರಿ ಮಾರಿ ಈಗ ಗದ್ದೆ ಇದು ಕ್ರೀಡಾ ಗದ್ದೆ ಕ್ರೀಡೆ ಆಗಿದೆ.
ಹೌದು
ಈಗ ಮೊದಲೆಲ್ಲ ಗದ್ದೆಯಲ್ಲೇ ಒಂದು ಗಮ್ಮತ್ತಿತ್ತು ನೋಡ್ಲಿಕ್ಕೆ, ನಮಗೆ ಅಷ್ಟು ಖುಷಿ. ನಾವೆಲ್ಲ ಸಣ್ಣದಿರುವಾಗ ಎಷ್ಟು ಒಂದು 10-15 ಜನ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನೇಜಿ ಈಗ ಬಿತ್ತುದಲ್ಲ, ಆಗ ಬಿತ್ತಿ ನೇಜಿ ತೆಗೆದು ಉಂಟು, ತೆಗೆದು ಅದನ್ನು ವಾಪಸ್ ನಡುವುದು, ಅದೊಂದು ನೋಡ್ಲಿಕ್ಕೆ ಒಂದು ಖುಷಿ ಬೇರೆ.
ಹೌದು. ಹಾ ಹಾ
ಈಗ ಎಲ್ಲಿಂಟು?
ಮೊದಲೆಲ್ಲ
ಆಗ ಪದ್ಯ ಎಲ್ಲ ಹೇಳಲಿಕ್ಕೆ ಉಂಟು ಅವರು.
ಮತ್ತೆ ಅದರಲ್ಲಿ ಪದ್ಯ ಸಂಧಿ ಭಯಂಕರ ಗೌಜಿ ಉಂಟು ಅವರಲ್ಲಿ.
ಅದೆಲ್ಲ ಯಾವ ಸಮಯದಲ್ಲಿ? ಈ ಸಮಯದಲ್ಲಿ ಅಥವಾ ಈ
ಈ ಸಮಯ
ಇದೇ ಬೇಸಾಯ ಮನೆಯಲ್ಲಿ.
ಸಮಯದಲ್ಲಿ?
ಇವತ್ತು ಕೆಲವು ದಿಕ್ಕಲ್ಲಿ ಇವತ್ತು ಬಿತ್ತುತ್ತಾರೆ, ಇನ್ನು ಕೆಲವು ದಿನ ನೆಡ್ತಾರೆ.
ಹಾ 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 ಹಾ
ನೆಡುವ ಸಂದರ್ಭದಲ್ಲಿ ಪದ್ಯ ಎಲ್ಲ ಹೇಳ್ತಾರೆ ಅವರು.
ಹೌದು, ಮೊದಲೆಲ್ಲ ಜಾಸ್ತಿ ನಡುವುದೇ, ಬಿತ್ತಿ ವಾಪಸ್ ಅದನ್ನು ತೆಗೆದು ವಾಪಸ್ ನಡುವುದು.
ಅಂದ್ರೆ ಇಲ್ಲಿ ಈಗ ಇವತ್ತು ಬಿತ್ತುದ ಇವತ್ತು?
ಹೌದು ಹೌದು. ಈಗ ಇಲ್ಲಿ ಜನ ಸಮಸ್ಯೆ ಅಲ್ಲ, ಬಿತ್ತುದೇ ಒಂದು ವಿಷಯ ಇವರು.
ಅದೇ ಅಂದ್ರೆ ಅದನ್ನು ವಾಪಸ್ ನೆಡುದು ಅದು ಇಲ್ಲ.
ನೆಡುದಾದಿಲ್ಲ,
ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ. ಹ್ಮ್ ಹ್ಮ್
ನೆಡುದಾದ್ರೆ ಬೇರೆ ಒಂದು ಗದ್ದೆಯಲ್ಲಿ ಹೂಳಿ ಮತ್ತೆ ಅದರಲ್ಲಿ ಇದು ಮಾಡ್ತಾ
ಹಾ ಹಾ
ಹೌದೌದು.
ಇರ್ತೇನೆ, ಬಿತ್ತು ಹಾಕಿರ್ತೇವೆ. ಅದು ಒಂದು 20 ದಿವಸ ಆಗುವ ಅದನ್ನು
ಹಾ ಹಾ
ಹೌದು.
ತೆಗೆಯುವುದು, ತೆಗೆದು ಇವತ್ತು ಇಲ್ಲಿ ಇದು ಮಾಡ್ತಾರಲ್ಲ ಗದ್ದೆ ಹೂಳಿದ ಕೂಡಲೇ ಮತ್ತೆ ಬೇರೆ ಬೇರೆ ಗದ್ದೆಯಲ್ಲಿ ಹೌದು
ಅಂದ್ರೆ ಬೇರೆ ಬೇರೆ ಗದ್ದೆ, ಒಂದು ಬಿತ್ತು ಹಾಕ್ಲಿಕ್ಕೆ ಒಂದು ಗದ್ದೆ, ಅದನ್ನು
ಹೌದೌದು.
ತೆಗೆದು.
ತೆಗೆದು ನಡ್ಲಿಕ್ಕೆ ಇನ್ನೊಂದು ಗದ್ದೆ.
ಹೌದು ಹೌದು, ಈಗ ಅದನ್ನು ತೆಗಿಲಿಕ್ಕೆ
ಬಿತ್ತನೆ ಸಣ್ಣ ಸಣ್ಣ ಸಾಕಾಗ್ತದೆ.
ಹೌದು.
ಜನ ಸಿಕ್ಕುದಿಲ್ಲ
ಹ್ಮ್
ಹಾ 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 ಆಗ ಈಗ ಒಂದ್ರಲ್ಲೇ ಮಾಡುವುದು.
ಹ್ಮ್
ಒಂದರಲ್ಲಿ. ಈಗ ಇದು ಬರ್ತದೆ, ಯಾವುದು ನಾಟಿ ಮಾಡುವಂತ ಮಿಷನ್ಗೆಲ್ಲ ಬರ್ತದೆ ಈಗ
ಹಾ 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 ಹೌದು.
ಹೌದು.
ಟ್ರೈಯಲ್ಲಿ ಅದು ಮಾಡ್ತಾರೆ.
ಅದೇ.
ಮೊದಲೆಲ್ಲ ಆ ದಿವಸದಲ್ಲಿ ಒಂದು 10-50 ಜನ ಇರ್ತಿತ್ತು ಮಧ್ಯಾಹ್ನ, ಮೊದಲೆಲ್ಲ ಗಮ್ಮತ್ತಾಗ್ತಿತ್ತು.
ಗಮ್ಮತ್ತೇ ಗಮ್ಮತ್ತು ನಮಗೆಲ್ಲ. ನಾವು ಸಣ್ಣ ಇದ್ದೆವು ಮಕ್ಕಳಾಗಿ.
ಮತ್ತೆ ಈ ಆಟಿ 18 ಪಾಯಸ ಕುಡಿಯುವುದು ಅಂತ ಹೇಳ್ತಾರಲ್ಲ, ಅದು ಯಾಕೆ ಗೊತ್ತುಂಟಾ?
ಇದು ಈ ತರಕಾರಿ ಬೀಜ ಎಲ್ಲ ಹಾಕ್ಬೇಕಾದ್ರೆ ಈ 18 ಕಳಿಬೇಕು ಅಂತ ಹೇಳ್ತಾರೆ, ಕಳಿಬೇಕು ಅಂತ.
ಹಾ ಆಟಿ 18 ಕಲಿಬೇಕು ಅಂತ
ಹಾಗೆ ಮೊದಲು ಅದು ಕೊಳ್ತು ಹೋಗ್ತದೆ ಅಂತ ಹೇಳಿ
ಹ್ಮ್
ಕೃಷಿ ಚಟುವಟಿಕೆಗಳು. ಹಾ ಹಾ
ಹಾಗೆ ಕೃಷಿ ಚಟುವಟಿಕೆಯಲ್ಲಿ ಅದನ್ನು ಹೇಳ್ತಾರೆ. ಈ ತರಕಾರಿ ಬೀಜ ಸೌತೆ, ನಾವು ಸೌತೆ ಹೆಚ್ಚಾಗಿ ಮಾಡುತ್ತಿದ್ರೆ ಈ 18 ಕಳಿಬೇಕು,
ಹೌದು ಹೌದು. ಹಾ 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 ಹಾಗಾದ್ರೆ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಗ್ತದೆ ಅಂತ.
ಕಡಿಮೆ ಆಗ್ತದೆ.
ಅದೇ ಅದೇ. ಎಷ್ಟು ಮುಡಿ? 6 ಮುಡಿ.
ಇದು 6 ಮುಡಿ ಗದ್ದೆ ಆಗ್ತದೆ.
ಹಾ ಇದರಲ್ಲಿ
1.5 ಮುಡಿಯಲ್ಲಿ ಸಾಧಾರಣ 50-50 ಮುಡಿ ಭತ್ತ ಬರ್ತದೆ.
ಹಾ ಹಾ
ಸಾಧಾರಣ ಒಂದು 10 ಕ್ವಿಂಟಲ್ ಅಂದಾಜು ಅಷ್ಟು ಅಕ್ಕಿ ಬರ್ತದೆ. ಒಂದು ಸಾಧಾರಣ 40 ಕ್ವಿಂಟಲ್ ಅಕ್ಕಿ ಬರ್ತದೆ 3 ತಿಂಗಳ 4 ತಿಂಗಳಲ್ಲಿ.
ಹಾ ಅಂದ್ರೆ ಎಷ್ಟು? 4 ತಿಂಗಳಲ್ಲಿ 50 ಕ್ವಿಂಟಲ್ ಬರ್ತದೆ.
ಹೌದು, 50 ಕ್ವಿಂಟಲ್ ಬರ್ತದೆ. ಅದು ಸಹ ಈಗ ಬಿತ್ತಿದ್ರೆ ನಡಿದ್ರೆ ಹೆಚ್ಚಿಗೆ ಬರ್ತದೆ.
ಹಾ
ಯಾಕೆಂದ್ರೆ ನಾನು ಕಾಲೇಜ್ ಬಿಟ್ಟ ಕೂಡಲೇ 1.5 ಒಂದು ಕಾಲು ಮುಡಿ ಗದ್ದೆಯಲ್ಲಿ ಮಾಡಿದ್ದೀನಿ. ನನಗೆ ಸಾಧಾರಣ ಒಂದು 65 ಮುಡಿ ಭತ್ತ ಬಂದಿದೆ. ಹೆಚ್ಚು ಒಳ್ಳೆಯದು ಬಂದಿದೆ. ಆಮೇಲೆ ಅಷ್ಟು ಬರಲಿಲ್ಲ.
ಅಂದರೆ ನೀವು ಎಷ್ಟು ವರ್ಷದಿಂದ ಗದ್ದೆ?
ನಾನು 94ರಿಂದ.
94ರಿಂದ.
ಮಾಡ್ತಾ ಇದ್ದೇನೆ.
ಅಂದರೆ ನೀವೇ ಎಲ್ಲ ನೋಡಿಕೊಳ್ಳುವುದೆಲ್ಲ?
ಹೌದೌದು, ಗದ್ದೆ ಎಲ್ಲ.
ಕೆಸರಲ್ಲಿ ಕಂಬಳ.
ಹೌದು.
ಅದು ಉಸ್ತುವಾರಿ ಇವರು. ಇನ್ನೊಬ್ಬ ಇದ್ದಾರೆ, ಇವರು ಅಣ್ಣ, ಅವರು ಆಚೆ ಹೋದ್ರು. ಅವರು ಮೂರು ಜನ ಇದ್ದಾರೆ.
ಅಲ್ಲ ಅಲ್ಲ.
ಸಾಧಾರಣ ಈ ಭೂಮಿಯಲ್ಲಿ ಇವರದೇ.
ಹಾಂ ಹಾಂ
ಸಾಧಾರಣ ಒಂದು 25-30 ಎಕರೆ ಉಂಟು ಜಾಗ ಇವರಿಗೆ. ಈ ಮೂರು ಮೂರು ಜನಕ್ಕೆ. ಇಲ್ಲಿಂದ ಹೋಗಿ ಅಲ್ಲಿಂದ ಸುತ್ತ ಹಾಗೆ.
ಫುಲ್ ಗದ್ದೆನೇನ?
ಗದ್ದೆ ಉಂಟು, ತೋಟ ಉಂಟು, ರಬ್ಬರ್ ಉಂಟು.
ಎಲ್ಲ.
ಆ ಮನೆ.
ಊರಿನ ಪಟೇಲ್ ಅವರು.
ಊರಿನ ಹೋಟೆಲ್ ಆಗಿದ್ರು ಇವರು ತಂದೆ.
ಪ್ಲಾಸ್ಟಿಕ್ ಬಟ್ಟೆಯಲ್ಲಿ ಇದು ಮಾಡ್ತೇವೆ.
ಹಾಂ ಹಾಂ
ಮೊದಲೆಲ್ಲ ಇದು ಎಂಜಿರ್ನ ಇದಿತ್ತು ಹಗ್ಗ.
ಕುರುವೆ.
ಕುರುವೆ ಕುರುವೆ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಕೈ ಹಗ್ಗವನ್ನು ಹೀಗೆ ಕಟ್ಟಿ ಹೀಗೆ ಬಿತ್ತಿಕೊಂಡಿರ್ತಾರೆ.
ಈಗ ಹಾಕಿ ಈಗ ಹೋಗುದು ಹೀಗೆ.
ಮಾದೇರ್ತ ಬಲ್ಲ ಅಂತ ಎಲ್ಲ ಹೇಳ್ತಾರೆ.
ಮಾದೇರ್ತ ಬಲ್ಲ ಅಂತ ಹೇಳ್ತಾರೆ, ಹೌದು.
ಅದರ ಬಟ್ಟಿಯಾ?
ಅದರ ಬಟ್ಟಿ.
ಈಗ ಸಿಗುದಿಲ್ಲ.
ಪ್ಲಾಸ್ಟಿಕ್ ಉಪಯೋಗಿಸುವುದು.
ಹೌದು, ಉಪಯೋಗ. ಮತ್ತೆ ಇದಕ್ಕೊಂದು ಕಾಪು ಕುತ್ತುವಂತ ಕ್ರಮ ಉಂಟು.
ಕಾಪು ಕುತ್ತು ಅಂದ್ರೆ?
ಕುತ್ತು ಅಂತ ಹೇಳಿ ಇದಕ್ಕಿಲ್ಲ, ಬೇರೆ ಗದ್ದೆಗಳಿಗೆ ಉಂಟು. ಒಂದು ಕಾಯರ್ನ ಕಾಯ ಕಾಸರಕ ಅದರ ಗೆಲ್ಲನ್ನು ಒಂದು ಕಡ್ದು ನಡು ಗದ್ದೆಯಲ್ಲಿ ಒಂದು ಇಡುದು. ಅಂದ್ರೆ ಅದು ಬಿತ್ತಿದೆ ಅಂತ ಜನರಿಗೆ ಗೊತ್ತ. ಆದ್ರೆ ಈ ಗದ್ದೆಗೆ ಇಲ್ಲ.
ಈ ಗದ್ದೆಗೆ ಎರಡು ಸಹ ಇಲ್ಲ.
ಬಾಕಿ ಎಲ್ಲ ಗದ್ದೆಗೆ ಇಡ್ತಾರೆ.
ತುಂಬೆ ಗಿಡ ಉಂಟಲ್ಲ, ಅದರ ಇದನ್ನು ಕೊಯ್ದುಕೊಂಡು ಬಂದು ಕಟ್ಟಿ ಇದು. ಅದರಲ್ಲಿ ಈ ಹಕ್ಕಿಗಳು ಬಂದು ಕೂತುಕೊಂಡು ಅಲ್ಲಿಗೆ ಬರುವಂತ ಈ ಹಾತೆಗಳು ಉಂಟಲ್ಲ, ಯಾವ್ದು ಈ ಕೃಷಿ ನಾಶ ಮಾಡ್ಲಿಕ್ಕೆ ಬರುವ ಹಾತೆಗಳು, ಅದು ಕೂತುಕೊಂಡು ಈ ಹಾತೆಗಳನ್ನೆಲ್ಲ ತಿಂದು ತಿಂದು ಬೆಳೆಯನ್ನು
ಹೌದು.
ಅದಕ್ಕೆ ಬೇಕಾಗಿ ಕಾಪು ಅಂತೇಳಿ ಅದಕ್ಕೆ.
ರಕ್ಷಿಸ್ತದೆ.
ಕಾಪು ಅಂತ ಹೇಳಿದ್ರೆ ರಕ್ಷಣೆ ಮಾಡುವಂತ.
ಬೆಲ್ಚಪ್ಪ.
ಬೆಲ್ಚಪ್ಪನ ನಿಲ್ಲಿಸ್ತೇವೆ.
ಸಂಜೆ ಅಂತ ಇವರ ಮನೆ ಅಲ್ಲಿ. ಇವರ ಎರಡು ಕೋಣ ಇತ್ತು.
ಗದ್ದೆ ಕೃಷಿ ಮಾಡ್ತಾ ಇದ್ರು ಮೊದಲೆಲ್ಲ.
ಇವರ ಏನು ಇಲ್ಲಿ ಉಳ್ತಾ ಇದ್ರು ಇವರು.
ಗದ್ದೆ ಮಾಡ್ತಾ ಇದ್ರು ಇದನ್ನು.
ಎರಡು ಕೋಣಗಳಿತ್ತ?
ಇವರು ಉಳ್ತಾ ಇದ್ರು ಇದನ್ನೆಲ್ಲ.
ಹಾ ಹಾ ಹಾ
ಈಗೆಲ್ಲ ಮೊದಲು.
ಈ ಗದ್ದೆಗೆಲ್ಲ ಸೆಲ್ಲ ಮಾಡ್ತಿದ್ರು.
ಇವರೇ ಉಳ್ತಾ ಇದ್ರು.
ಪುಟ್ಟ ಕಟ್ಟಮುನಿ ಅಂತ.
ಇದನ್ನು ಅರ್ದುಕೊಂಡು ಹೋಗ್ಲಿಕ್ಕೆ ಸೈಡಲ್ಲಿ.
ಅದು ಯಾಕೆ ಇದರ ಸುತ್ತೆಲ್ಲ ಹಾಕುದು?
ಒಂದು ನೀರು ನಿಲ್ಲಿಕ್ಕೆ, ನೀರು ಕೆಳಗೆ ಈಚೆ ಕೆಳಗೆ ಗದ್ದೆಗೆ ಬರಬಾರ್ದು.
ಗದ್ದೆಯ ನೀರು ಹೊರಗೆ ಹೋಗ್ಬಾರ್ದು.
ಹೊರಗೆ ಹೋಗಬಾರ್ದು ಅದಕ್ಕೆ. ಮತ್ತೆ ಅದರ ಇದೊಂದು ಮೇಲ್ಗಡಿ ಅಂತ ಇಡ್ತಾರೆ, ಹೆಚ್ಚಿಗೆ ನೀರನ್ನ
ಅದಕ್ಕೆ ಮೇಲ್ಗಡೆ ಅಂತ ಒಂದು ಅದರಲ್ಲಿ ಹೋಗ್ಲಿಕ್ಕೆ.
ಒಂದು ಸ್ವಲ್ಪ ಇದು ಮಾಡಿ
ಅದರ ಮೇಲೆ ಸ್ವಲ್ಪ ಗ್ಯಾಪ್.
ಗ್ಯಾಪ್. ಅದನ್ನು ಅಲ್ಲಿ ನೀರು ಹೊರಗೆ ಹೋಗ್ಲಿಕ್ಕೆ.
ಇದು ದೇವಸ್ಥಾನಕ್ಕೆ ಏನಾದರೂ ಕೊಡ್ಲಿಕ್ಕೆ ಉಂಟಾ?
ದೇವಸ್ಥಾನಕ್ಕೆ ನಾವು ಮಾಡುವಾಗ ಲಾಸ್ಟ್ ಇದರಲ್ಲಿ ಇದು ಕೊಡ್ತೇವೆ, ಒಂದು ಇದರದ್ದು ಬಲಿವಾಡದ ಅದಕ್ಕೆಲ್ಲ.
ಬಲಿವಾಡ.
ಹೌದು, ಕೊಡ್ತೇವೆ.
ಇದು ಕೆಲಸ ಶುರು ಮಾಡುವ ಮೊದಲು ದೇವಸ್ಥಾನದಲ್ಲಿ ಪ್ರಾರ್ಥನೆ ಏನಾದರೂ ಮಾಡ್ಲಿಕ್ಕೆ ಉಂಟಾ?
ಮಾಡಿದ್ದೇನೆ.
ಮಾಡಿದ್ದೇವೆ, ಮಾಡಿದ್ದೇವೆ. ಇವತ್ತಿನ ದಿವಸ ಒಂದು ರುದ್ರಾಭಿಷೇಕ, ಅದು ಸಹ ಒಂದು.
ಹಾ ಹಾ ಇದೆಷ್ಟು ಆಳ ಇರ್ತದೆ?
ಆಳ ದೊಡ್ಡದಿರುವುದಿಲ್ಲ, 1 ಫೀಟ್.
1 ಫೀಟ್ನಷ್ಟು. ಈ ನೀರೆಲ್ಲ ನಿಂತಾಗುವಾಗ ಟೋಟಲ್?
ಜಾಸ್ತಿ 1 ಫೀಟ್ ಆಗ್ತದೆ. ಮೊದಲೆಲ್ಲ ತುಂಬಾ ಆಳ ಆಗ್ತಿತ್ತು, ಕೋಣಗಳನ್ನು ಉಳುವಂತ ಸಂದರ್ಭದಲ್ಲಿ ನಾಯರಲ್ಲಿ ಉರುದಲ್ಲ.
ಹೌದು.
ಕಾಲು ಎತ್ತಲಿಕ್ಕೆ ಆಗುದಿಲ್ಲ.
ಅಷ್ಟು ಒಳಗಿರ್ತದೆ.
ಒಳಗಿರ್ತದೆ, ಹೌದು.
ಇದೆಲ್ಲ ಕಸಗಳು ಸೈಡನ್ನು ಕ್ಲೀನ್ ಮಾಡಿ ಹಾಕುದಲ್ಲ ಈಗ?
ತೆಗಿಬೇಕು ಇದನ್ನು ಮೊದಲು. ಈಗ ಜನದ ಸ್ವಲ್ಪ ಅಭಾವದಿಂದ ಇದರಲ್ಲಿ ಮಿಡ್ಲಲ್ಲಿ.
ಹೌದು. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಮುಸ್ತಫಾ ಅಂತ.
ನೀವು ಇದೇ ಊರಿನವರಾ?
ಹೌದು.
ಎಷ್ಟು ವರ್ಷಗಳಿಂದ ಇಲ್ಲಿ ಟ್ರ್ಯಾಕ್ಟರ್ನ ಕೆಲಸ ಮಾಡ್ತಾ ಇದ್ದೀರಿ?
ಇಲ್ಲೊಂದು 25 ವರ್ಷದಿಂದ ಮಾಡ್ತಾ ಇದ್ದೇನೆ ಇಲ್ಲಿ ಕೆಲಸ.
ಟ್ರ್ಯಾಕ್ಟರ್.
ಟ್ರ್ಯಾಕ್ಟರ್.
ಇದು ನಿಮ್ಮದನ್ನ?
ಹಾ, ನಮ್ದೇ.
ಎಷ್ಟಾಗ್ತದೆ ಇದಕ್ಕೆ ಟ್ರ್ಯಾಕ್ಟರಿಗೆ?
ಇದಕ್ಕೆ 13 ಆದ್ರೆ ಒಂದು 11.5 ಬರ್ತದೆ ಗಾಡಿ, ಬರೀ ಇಂಜಿನ್ ಮಾತ್ರ.
ಇಂಜಿನ್ ಮಾಡಿ.
ಹ್ಮ್.
ಅಂದ್ರೆ ನೀವು ಎಲ್ಲಿ ಎಲ್ಲ ಗದ್ದೆ ಕೆಲಸ ಮಾಡ್ತೀರಿ?
ಈಶ್ವರಮಂಗಲ ಈ ಊರಲ್ಲಿ, ಮತ್ತೆ ಕರ್ನೂರು, ಮತ್ತೆ ಕೊಟ್ಯಾಡಿ ಸೈಡ್ ಗಾಳಿಮುಖ, ದೇಲಂಬಾಡಿ, ಮತ್ತೆ ಕಾವು ಒತ್ತಕೊಲ್ಲಾಗ್ತದಲ್ಲ ಆ ಬೈಲಲ್ಲಿ, ಮತ್ತೆ ವಿನೋದ್ ಆಳ್ವಾರಲ್ಲಿ.
ಹೌದೌದು, ವಿನೋದ್ ಆಳ್ವಾರು ಸಿನಿಮಾ ಆಕ್ಟರ್ ಅವರು.
ಹೌದೌದು, ಸಿನಿಮಾ ಆಕ್ಟರ್.
ಅವರ ಊರು ಕೂಡ ಇಲ್ಲೇ ಅಲ್ಲ?
ಹಾ, ಇಲ್ಲೇ ಅಲ್ಲಿ ಎಲ್ಲ ಮಾಡ್ತೀವಿ.
ಇಲ್ಲೆಲ್ಲ ನೀವೇ?
ಹಾ, ಇದರಲ್ಲಿ ಎಲ್ಲ ನಾವೇ.
Sir ಇದು ಡೀಸೆಲ್.
ಡೀಸೆಲ್. ಹಾ,
ಎಷ್ಟು ಮೈಲೇಜ್ ಬರ್ತದೆ?
ಅದು ಗಂಟೆಗೆ ಅವ್ರ ಕಂಪನಿ ಹೇಳುದು 5 ಲೀಟ್ರು.
ಗಂಟೆಗೆ 5 ಲೀಟರ್ ಬೇಕು ಅಂತ.
ಹಾ, ಮತ್ತೆ ನೋಡ್ಬೇಕು ಸರ್, ಸರ್ವಿಸ್ ಎಲ್ಲ ಮುಗ್ದ ಮೇಲೆ ಎಷ್ಟ
ಹೌದು. ಎಷ್ಟು ವರ್ಷ ಬಾಳಿಕೆ ಬರ್ತದೆ?
ಅದು ಅವ್ರದ್ದು 5 ವರ್ಷ ಗ್ಯಾರಂಟಿ.
ಹಾಂ ಹಾಂ. ಯಾವುದು ಸರ್ ಕಂಪನಿ ಇದು?
ಇದು ಈಚರ್.
ಈಚರ್.
ಹ್ಮ್. ಹಾ, ಇದು ಈಗ ಗಾಡಿ ವಸ್ತು ಸ್ಟಾರ್ಟ್ ಆದದ್ದು.
ಈ ವಸ್ತು. ಹಾಂ ಹಾಂ. ಅಂದ್ರೆ ಏನು ಸ್ಪೆಷಾಲಿಟಿ ಇದರಲ್ಲಿ?
ಇದರಲ್ಲಿ ಸ್ವಲ್ಪ ಸ್ಪೀಡ್ ಜಾಸ್ತಿ ಇದೆ, ಕೆಲಸ ಮಾಡ್ಲಿಕ್ಕೆ ಒಳ್ಳೆ ಇದಾಗ್ತದೆ.
ಹಾಂ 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 ಹಾಂ. ಯಾವ ಥರ?
ಲಾಟ್ರಿ ಅಂತ ಹೇಳ್ತೀವಿ, ಲಾಟ್ರಿ.
ಯಾವುದು?
ಅದಕ್ಕೆ ಇದರಲ್ಲಿ ಗ್ಯಾರಂಟಿ ಈ ಸೈಡಿಂದ.
ಹಾಂ ಹಾಂ.
ಅದು ಬೇಕಾದ್ರೆ ಮಾತ್ರ ಹಾಕೋದು, ಇಲ್ಲ ಇದ್ರೆ ಇಲ್ಲ. ಅದರಲ್ಲಿ ಎಲ್ಲ ಟ್ರ್ಯಾಕ್ಟರ್ನಲ್ಲಿ ಗದ್ದೆ ಹೊಡಿ ಎಲ್ಲ ಅಭ್ಯಾಸ ಒಂದು 35 ವರ್ಷದಿಂದ.
35 ವರ್ಷ.
ನಾ ಸಣ್ಣದಿರುವಾಗಲೇ ಕಲ್ತಿದ್ದೇನೆ ಇದು, ಸಣ್ಣದಿಂದ.
ಸಣ್ಣ ವಯಸ್ಸಲ್ಲಿ ಕಲ್ತಿದ್ದೀರಿ. ಹಾಂ ಹಾಂ ಹಾಂ. ಅಂದ್ರೆ ಇದೇ ಪರಿಸರದಲ್ಲಿ ಕಲ್ತಿರೋದು?
ಹಾ, ನಮ್ಮ ಊರು ಸುಳ್ಯ ಉಬ್ರಡ್ಕ.
ಹಾಂ ಹಾಂ ಹಾಂ.
ಇಲ್ಲಿ ಬಂದು ಒಂದು 25-30 ವರ್ಷ ಆಯ್ತು ಇಲ್ಲಿಗೆ ಬಂದು.
ಇದರಲ್ಲಿ ಎಷ್ಟು ಗೇರ್ ಉಂಟು?
ಇದರಲ್ಲಿ 5 5 ಮತ್ತೆ ಐಗಾರು ಮೀಡಿಯಮ್. ಇದರಲ್ಲಿ ಒಂದು ಸಿಸ್ಟಮ್ ಬೇರೆ. ಈಗ ಐಗಾರು ಹಾಕಿದ ಕೂಡಲೇ ಮೀಡಿಯಮ್ ಎಲ್ಲಿ ಹೋಗ್ತದೆ ಗಾಡಿದು.
ಹಾಂ ಹಾಂ ಹಾಂ. ಹೈ ಗೇರ್ ಹಾಕಿದ್ರೆ?
ಹಾ, ಮೀಡಿಯಮ್ ಗೇರ್ ಅಂತ ಉಂಟು ಇದಕ್ಕೆ.
ಹಾಂ ಹಾಂ. ಮತ್ತೆ ರಿವರ್ಸ್ ಗೇರ್ ಎಲ್ಲ?
ರಿವರ್ಸು ಅದೇ, ಸ್ಲೋ ಮೀಡಿಯಮ್ ಫಾಸ್ಟ್ ಇದೆ.
ಮತ್ತೆ ಇದು ಬ್ಲೇಡ್ ಉಂಟಲ್ವಾ, ಅದು ಎಷ್ಟು ಸಮಯಕ್ಕೊಮ್ಮೆ ಸರ್ವಿಸ್ ಆಗಬೇಕು?
ಹಾ, ಅದು ಬ್ಲೇಡ್ ಅದು ಮುಗ್ದ ಮೇಲೆ ಬೇರೆ ತೆಗೆದು ಹಾಕುದು ಸೆಟ್ಟೆ.
ಅಂದ್ರೆ ಎಷ್ಟು ಸಮಯ ಬರ್ತದೆ ಬ್ಲೇಡ್?
ಅದು ಒಂದು ಸೀಸನ್ಗೆ ಒಂದು ಒಳ್ಳೆ ಕಂಪನಿ ಸಿಕ್ಕಿದ್ರೆ ಒಂದು ಸೀಸನ್ಗೆ ಬರ್ತದೆ. ಮತ್ತೆ ಪುನಃ 46 ಬ್ಲೇಡ್ ಚೇಂಜ್ ಮಾಡಬೇಕು.
ಎಷ್ಟಾಗ್ತದೆ 46 ಬ್ಲೇಡಿಗೆಲ್ಲ?
46 ಒಂದು ಒಟ್ಟು ಒಂದು 15,000 ರೂಪಾಯಿ ಬೋಲ್ಟ್ ನೆಟ್ ಎಲ್ಲ ಸೇರುದು.
ಸರಿ.
ಇದರ ಕೆಲಸ ಎಲ್ಲಿ? ಪುತ್ತೂರ, ಮಂಗಳೂರ?
ಹಾಸನ.
ಹಾಸನದಲ್ಲಿ. ಇಲ್ಲಿ ಎಲ್ಲೂ ಆಗುದಿಲ್ಲ?
ಇಲ್ಲ, ಇಲ್ಲ ಇದ್ರೆ ಮಡಿಕೇರಿ.
ಹಾ ಹಾ
ಹಾಸನ, ಅರಸೀಕೆರೆ, ರಾಮನಾಥಪುರದಿಂದ ಇದು ನಾವು ಡೆಲಿವರಿ ಮಾಡಿದ್ದು.
ಹಾ ಹಾ. ಈಶ್ವರಮಂಗಲ ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಮಧ್ಯಾಹ್ನ ಪೂಜೆಯ ಸಮಯ ಆಯಿತು ಸ್ನೇಹಿತರೆ. ಪಂಚಲಿಂಗೇಶ್ವರನ ಪೂಜೆಯನ್ನು ನೋಡಿಕೊಂಡು ಬರುವ ಬನ್ನಿ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಆಟಿ ತಿಂಗಳು ಯಾಕೆ ವಿಶೇಷ ಅಂತ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು, ನಿಮಗೆ ತಿಳಿಯದಿರುವಂತಹ ವಿಚಾರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮುಕ್ತವಾಗಿ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ನಾನು ನಿಮ್ಮ ಮುಂದೆ ಸಿಗ್ತೇನೆ ಸ್ನೇಹಿತರೆ. ಆಟಿ ತಿಂಗಳು ಯಾಕೆ ವಿಶೇಷ ಅನ್ನೋ ಈ ಒಂದು ವಿಡಿಯೋ, ಈ ಒಂದು ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೈಪ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ.